Hi friends, welcome back my YouTube channel. ಇವತ್ತು ಅಮೃತಧಾರೆ ಸೀರಿಯಲ್ ಏನ ಏನಾಗುತ್ತೆ ನೋಡೋಣ. ಭೂಮಿ ಸ್ಕೂಲಿಗೆ ಪೇರೆಂಟ್ಸ್ನ ಕರೆಸಿರ್ತಾರೆ. ಯಾವ ರೀಸನಿಗಂದರೆ, ಅಪ್ಪು ಕಂಪ್ಲೇಂಟ್ ಮಾಡಿರ್ತಾನಲ್ಲ, ಮಿಂಚು ಅಪ್ಪನ ಡ್ರೈವರ್ ಅಂತ ಹಂಗಿಸ್ತಾನೆ ಅಂತ, ಅದಕ್ಕೋಸ್ಕರ ಅವ್ರ ಪೇರೆಂಟ್ಸ್ನ ಕರೆಸಿರ್ತಾರೆ. ನಿಮ್ಮ ಮಗ ಈ ಥರ ಇನ್ನೊಬ್ಬರು ತಂದೆ ಪ್ರೊಫೆಷ್ನಲ್ ಬಗ್ಗೆ ಮಾತಾಡಿದ್ದಾರೆ, ನೀವು ಸರಿಯಾಗಿ ಹೇಳ್ಕೊಡ್ಬೇಕಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಅವರ ಪೇರೆಂಟ್ಸಿನ ಪೇರೆಂಟ್ಸ್ ಏನು ಹೇಳಿರ್ತಾರೆ, ನೀವು ಯಾಕೆ ತಲೆ ಕೆಡಿಸ್ಕೊಳ್ತೀರಾ, ಆ ಡ್ರೈವರ್ ಬಗ್ಗೆ ಆ ಥರ ಮಾತಾಡಿದ್ರೆ ನೀವು ಯಾಕೆ ತಲೆ ಕೆಡಿಸ್ಕೊಳ್ತೀರಾ, ನೀವೇನು ಅವ್ರ ಹೆಂಡ್ತಿನ, ಅವರು ಅವರಿಗೆ ನೀವು ಏನಾಗಬೇಕು ಅಂತ ಹೇಳಿ ಬ ಅತಿರೇಕವಾಗಿ ಕ್ವಶನ್ ಕೇಳ್ತಾಳೆ. ಇದರಿಂದ ಭೂಮಿನೂ ಸಿಟ್ಟಾಗುತ್ತೆ. ಇದನ್ನೆಲ್ಲ ಕಾನ್ವರ್ಸೇಷನ್ನು ದೂರದಿಂದ ಗೌತಮ್ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಭೂಮಿ ಇದ್ರ ಬಗ್ಗೆ ಏನು ಹೇಳ್ತಾಳೆ ಅಂತ ನೋಡೋಣ ಈಗ. ಭೂಮಿ ಹೇಳ್ತಾಳೆ, ನಿಮ್ಮ ಮಗ ಹೀಗಾಗಕ್ಕೆ ಕಾರಣ ಮೇಯ್ನಾಗಿ ನೀವೇ, ನಿಮ್ಮ ವರ್ತನೆಯಿಂದನೇ ನಿಮ್ಮ ಮಗ ಹೀಗಾಗ್ಲಿಕ್ಕೆ ಸಾಧ್ಯ. ನಿಮ್ಮ ವರ್ತನೆನೇ ಹೀಗಿದೆ, ಇನ್ನು ನಿಮ್ಮ ಮಗನ ವರ್ತನೆ ಹೇಗಿರಬಾರ್ದು. ಸೊ ನಿಮ್ಮ ಮಗನ ದೂರಿ ಏನೂ ಪ್ರಯೋಜನ ಇಲ್ಲ, ನಿಮ್ಮನ್ನೇ ದೂರಬೇಕು ಅಂತ ಹೇಳಿ ಅಲ್ಲಿ ಒಂದಿಷ್ಟು ಕಾನ್ವರ್ಸೇಷನ್ ಆಗುತ್ತೆ. ಸೆಕೆಂಡ್ ಹಾಫ್ ಬಂತು ಅಂದರೆ ಇನ್ನೇನು ಜೈದೇವು ಮಲ್ಲಿನ ಹುಡುಕ್ತಾ ಇದ್ದಾನೆ. ಸೊ ಅಲ್ಲಿ ಮಲ್ಲಿ ಆಚೆ ಈಚೆ ಮಕ್ಕಳನ್ನ ಮಿಂಚು ಮತ್ತು ಅಪ್ಪುನ ಕರ್ಕೊಂಡು ಶಾಪಿಂಗ್ ಬಂದಿರ್ತಾಳೆ. ಐಸ್ ಕ್ರೀಮ್ ತಿನ್ಸೋಣ, ಹಾಗೆ ಅವ್ರಿಗೆ ಏನಾದ್ರು ಕೊಡಿಸೋಣ ಅಂತೇಳಿ ಕರ್ಕೊಬಂದಿರ್ತಾಳೆ. ಇದನ್ನು ಚಿಕ್ಕಪ್ಪ ನೋಡಿಬಿಡ್ತಾನೆ, ಗೌತಮ್ ಚಿಕ್ಕಪ್ಪ ನೋಡಿಬಿಡ್ತಾನೆ. ಇನ್ನೇನಾದರೂ ಜಯದೇವ್ ಕೈಗೆ ಮಲ್ಲಿ ಸಿಕ್ಕಬಿದ್ರೆ ಎಲ್ಲ ಕೆಲಸ ಕೆಟ್ಟು ಹೋಗುತ್ತೆ ಅಂಥೇಳಿ ಮಲ್ಲಿನ ಎಳ್ಕೊಂಡು ಈಚೆ ಬರ್ತಾಳೆ. ಮಕ್ಕಳು ಮಾತ್ರ ಅಲ್ಲಿ ಶಾಪಿಂಗ್ ಹಾಲಲ್ಲಿ ಇರ್ತಾರೆ. ಜಯದೇವ್ ಮಕ್ಳ ಹತ್ರನೇ ಹೋಗ್ಬಿಟ್ಟು ಇವು ಆಂಟಿ ನೋಡಿದ್ದೀರಾ ಅಂತ ಫೋನಲ್ಲಿ ತೋರಿಸ್ತಾನೆ. ಅಪ್ಪು ಮತ್ತು ಮಿಂಚು ಏನು ಶಾಪಿಂಗ್ ಹಾಲಲ್ಲಿ ಇರ್ತಾರೆ ಅವ್ರ ಹತ್ರ ತೋರಿಸ್ತಾ ಇರ್ತಾರೆ. ಸೊ ಇದನ್ನ ಸಿಚುವೇಶನ್ ಇವತ್ತಿರುತ್ತೆ. ಸೊ ಆ ಮಕ್ಕಳು ಹೇಳ್ತಾರೋ ಇಲ್ಲೋ ಅಂತ ಥಿಂಕ್ ಈ ಮಕ್ಕಳು ಅಂದರೆ ಅಪ್ಪು ತುಂಬ ಬುದ್ಧಿವಂತ, ಸೊ ಏನಕ್ಕೋ ಗೋಸ್ಕರ ಹುಡ್ಕೊ ಬಂದಿರ್ತಾರೆ ಅಂತೇಳಿ ಯಾವುದೇ ರೀಸನ್ಗೂ ಇವರು ಗೊತ್ತಿಲ್ಲ ಅಂತ ಹೇಳ್ತಾರೆ. ಸೊ ಇವತ್ತಿನ ಸಂಚಿಕೆ ಹೀಗಿರುತ್ತೆ. Thank you.